ಎಲ್ರಿಗೂ ನಮಸ್ಕಾರ. ನಾನು Basavaraj Chitradurga. ಸೊ ಈ ಒಂದು ಹೆಬ್ಬಂಡೆಯ ಮೇಲ್ಭಾಗದಲ್ಲಿ ಕಾಣುವಂಥ ಒಂದು ರೇಖಾಚಿತ್ರವನ್ನು ನೋಡ್ತಾ ಇದ್ದೀರಾ. ಈ ಒಂದು ರೇಖಾಚಿತ್ರ ಚಂದ್ರವಳ್ಳಿ ಪ್ರದೇಶದಲ್ಲಿ ಸಿಗುವಂಥ ಒಂದು ಹೆಬ್ಬಂಡೆಯ ಮೇಲ್ಭಾಗದಲ್ಲಿ ಒಂದು ಪ್ರಾಣಿಯ ಚಿತ್ರ, ಲೈಕ್ ಹುಲಿ ಥರ ಕಾಣುವಂಥ ಒಂದು ಚಿತ್ರ ಆಗಿದೆ. ಪ್ರೀ ಹಿಸ್ಟಾರಿಕಲ್ ಪೀರಿಯಡಲ್ಲಿ ಆಗಿನ ಕಾಲಘಟ್ಟದಲ್ಲಿ ಯಾವ್ದಾದ್ರು ಪ್ರಾಣಿಯನ್ನು ಹಂಟಿಂಗ್ ಮಾಡಿದ್ರೆ, ಯಾವ್ದಾದ್ರು ಪ್ರಾಣಿಯನ್ನು ಒಂದು ನೆನಪಿಗಾಗಿ ಬಂಡೆಯ ಮೇಲ್ಗಡೆ ರೇಖಾಚಿತ್ರಗಳನ್ನ ಸೃಷ್ಟಿಸ್ ಸೃಷ್ಟಿಸ್ತಾ ಇದ್ರು. ಉದಾಹರಣೆಗೆ ಬಂದರೆ ನೇರಲುಗುಂದಿ, ಬಾರ್ಲುಗುಂದಿ, ಹುಲೆಗುಂದಿ ಅಂತ ಏನು ಕರೆಯುವಂಥ ಈ ಚಂದ್ರವಳ್ಳಿ ಪ್ರದೇಶ ಆಗಿನ ಕಾಲಘಟ್ಟದಲ್ಲಿ ಈ ಭಾಗದಲ್ಲಿ ಹುಲಿಯನ್ನು ಹಂಟಿಂಗ್ ಮಾಡ್ತಿದ್ರು ಅನಿಸುತ್ತೆ. ಹಾಗಾಗಿ ಈ ಭಾಗದ ದೊಡ್ಡ ಹೆಬ್ಬಂಡೆ ಮೇಲ್ಗಡೆ ರೇಖಾಚಿತ್ರವನ್ನು ಕೆತ್ತಿರುವಂಥ ದೃಶ್ಯವನ್ನು ನೋಡ್ಬೋದು. ಇದು ಪ್ರೀ ಹಿಸ್ಟಾರಿಕಲ್ ಪೀರಿಯಡ್ನ ಒಂದು ರೇಖಾಚಿತ್ರವಾಗಿದೆ.